ಎಲ್ಲರಿಗೂ ನಮಸ್ಕಾರ ಸರ್. ಇದು ನಮ್ಮ ಚಿತ್ರದುರ್ಗ ಚಿತ್ರದುರ್ಗ ಟು ಬೆಂಗಳೂರು ಹೈವೇಯಿಂದ ಕೇವಲ ಮೂರು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಕೇವಲ ಮೂರೇ ಕಿಲೋಮೀಟ್ರ್ ಒಳಗಡೆ ಬರಬೇಕು. ಒಳ್ಳೆ ರಸ್ತೆ ಇದೆ ಸರ್, ಮೂವತ್ತಡಿ ರಸ್ತೆ ಇದೆ. ರಸ್ತೆಗೆ ಅಟ್ಯಾಚ್ ಆಗಿ ನೋಡಿ, ಪಕ್ಕದಲ್ಲೆಲ್ಲ ರೈತರು ಯಾವ ಥರ ನೀಟಾಗಿ ನೀರಾವರಿ, ತೆಂಗು, ಅಡಿಕೆ, ಪಪ್ಪಾಯಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅದ್ಭುತವಾದಂಥ ಇಲ್ಲಿ ಬೆಳೆನ ಮಾಡಿದ್ದಾರೆ. ಇದಕ್ಕೆ ಅಟ್ಯಾಚ್ ಆಗಿ ನಮಗೆ ರೋಡ್ಗೆ ನಮಗೆ ಈಸ್ಟ್ ಫೇಸಿಂದ ಒಳಗಡೆ ಎಂಟ್ರಿ ಕೊಡೋಂಥ ಪ್ರಾಪರ್ಟಿ, ರೋಡ್ಗೆ ಅಟ್ಯಾಚು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಪ್ರಾಪರ್ಟಿ. ಜೋಳ ಹಾಕಿದೆ, ರೋಡ್ ಫೇಸ್ ನಮಗೆ. ಇದು ತಾರ್ ರೋಡ್ ಸಹ ಆಗುತ್ತೆ, ಇದು ತಾರ್ ರೋಡ್ ಸಹ ಆಗುತ್ತೆ. ಕೇವಲ ಒಂದೊಂದು ಒಂದು ವರ್ಷದಲ್ಲಿ ತಾರ್ ರೋಡ್ ಸಹ ಆಗುತ್ತೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಭಾಳ ಅನುಕೂಲವಾಗಿದೆ. ನೋಡಿ ಇಲ್ಲಿ ಬರುತ್ತೆ ಇದು ಟೋಟಲ್ ಆಗಿ ನಮಗೆ. ಇದು ನಮ್ಮ ನ್ಯಾಷನಲ್ ಹೈವೇ ಕೇವಲ ನಮಗೆ ಮೂರು ಕಿಲೋಮೀಟ್ರ್ ಆಗುತ್ತೆ. ತುಂಬ ಅಂದರೆ ತುಂಬ ಎಕ್ಸಲೆಂಟ್ ಪ್ರಾಪರ್ಟಿ ಇದು. ನೀವು ಕೋಳಿ ಫಾರಮ್ ಮಾಡಿ, ಹಸು ಫಾರಮ್ ಮಾಡಿ, ಮತ್ತೊಂದು ಮಾಡಿ, ಮಗದೊಂದು ಮಾಡಿ, ಒಳ್ಳೆ ಫಾರಮ್ ಹೌಸ್ ಮಾಡಿ, ಭಾಳ ಚೆನ್ನಾಗಿದೆ ಸ್ನೇಹಿತರೆ. ತುಂಬ ಒಳ್ಳೆ ಪ್ರಾಪರ್ಟಿ, ರಸ್ತೆಗೆ ತುಂಬ ಅನುಕೂಲ, ಭಾಳ ಚೆನ್ನಾಗಿದೆ ತೋಟ. ಇಲ್ಲಿದ್ದ ಬೆಂಗಳೂರಿಗೆ ಕೇವಲ ನೂರ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ ನೂರ ಅರವತ್ತೈದರಿಂದ ನೂರ ಎಪ್ಪತ್ತು ಅಂದ್ಕೊಳ್ಳೋಣ. ತುಂಬ ಚೆನ್ನಾಗಿದೆ ರಸ್ತೆ ಸರ್. ಎಕರೆ ಬಂದ್ಬಿಟ್ಟು ಇದು ಮೂವತ್ತೊಂದು ಲಕ್ಷ ಹೇಳ್ತಾರೆ, ತರ್ಟಿ ಒನ್ ಲ್ಯಾಕ್, ಮೂವತ್ತೊಂದು ಲಕ್ಷ, ಮೂವತ್ತಕ್ಕೆ ಫೈನಲ್ ಆಗುತ್ತೆ. ನಾಲ್ಕು ಎಕರೆ. ಭಾಳ ಅಂದರೆ ಭಾಳ ಚೆನ್ನಾಗಿದೆ ರಸ್ತೆ, ತುಂಬ ಚೆನ್ನಾಗಿದೆ. ಈಸ್ಟ್ ಫೇಸಿಂದ ಎಂಟ್ರಿ, ಎಕ್ಸಲೆಂಟ್ ಪ್ರಾಪರ್ಟಿ. ಚಿತ್ರದುರ್ಗ ಕೇವಲ ನಮಗೆ ಒಂದು ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ, ಹಿರಿಯೂರಿಗೂ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಭಾಳ ಅಂದರೆ ಭಾಳ ಚೆನ್ನಾಗಿದೆ ಸರ್, ಭಾಳ ಚೆನ್ನಾಗಿದೆ ಪ್ರಾಪರ್ಟಿ.